ಇದು ಸತ್ಯಭಾಮ ಸಂಚಿಕೆ 60. ಸತ್ಯಜಿತ್ನ ಮುಖದಲ್ಲಿ ನಗುವರಳಿತು. ಅವಳು ಮಾತನಾಡಲಿ ಎಂದೇ ಅವನು ಹಾಗೆ ಮಾಡಿದ್ದ. ಅವನ ಉಪಾಯ ಫಲಿಸಿತು. ಕೊನೆಗೂ ಅವನು ಅಂದುಕೊಂಡಂತೆ ಮಾತನಾಡಿದಳಲ್ಲ. ಇವ ನನ್ನನ್ನು ಕೊಲ್ತಾನ ಅಂತ. ಪ್ರೀತಿಗೆ ಒಪ್ಪದಿದ್ರೆ ಆ್ಯಸಿಡ್ ಹಾಕ್ತಾರೆ ಅಂತ ಹೇಳೋದು ಕೇಳಿದ್ದೇನೆ. ಆಕ್ಸಿಡೆಂಟ್ ಮಾಡಿ ಕೊಲ್ತಾರೆ ಅಂತ ಗೊತ್ತಿರಲಿಲ್ಲ. ನನಗೆ ಸಹ ನಿನ್ನ ಮೇಲೆ ಪ್ರೀತಿ ಉಂಟು ಮಾರ್ರೆ, ಕೊಲ್ಬೇಡ ನನ್ನನ್ನು ಎಂದಳು ಮನದಲ್ಲೇ. ನೋಡಿದ್ಯಾ ಕಾಡಮ್ಮ, ಹೇಗೆ ನಿನ್ನನ್ನು ಮಾತಾಡಿಸುವಂತೆ ಮಾಡಿದೆ ಎಂದು ಮನದಲ್ಲೇ ಹೇಳಿಕೊಂಡವ ಕಾರಿನ ವೇಗ ತಗ್ಗಿಸಿದ. ಭಯದಲ್ಲಿ ಕಣ್ಣು ಮುಚ್ಚಿ ಕುಳಿತವಳು ಕಾರಿನ ವೇಗ ಕಡಿಮೆಯಾಗಿರುವುದು ಅರಿವಾಗಿ ಮೆಲ್ಲನೆ ಕಣ್ತೆರೆದು ಸುತ್ತಲೂ ಒಮ್ಮೆ ನೋಡಿದವಳು ನಿಟ್ಟುಸಿರು ಬಿಟ್ಟಳು. ತನ್ನ ಪತಿಯತ್ತ ನೋಡಿದಾಗ ಅವನ ಮೊಗದಲ್ಲಿ ಒಂದು ತೆರನಾದ ನಗುವಿತ್ತು. ಅವನ ನಗು ಅವಳಿಗೆ ಇಷ್ಟವೇ. ಆದರೆ ಈಗ ಅವನು ನಕ್ಕಿದ್ದು ಅವಳಿಗೆ ಸಹ್ಯವಾಗಲಿಲ್ಲ. ಕೆಲವರಿಗೆ ಇನ್ನೊಬ್ಬರಿಗೆ ಬೇಜಾರು ಮಾಡೋದ್ರಲ್ಲಿ ಎಂಥದೋ ಸಂತೋಷ. ಅವನಿಗೆ ಕೇಳಲೆಂದೇ ನುಡಿದಳು. ಅವಳು ಹೇಳಿದ್ದು ತನಗೆ ಎಂದು ಅವನಿಗೂ ತಿಳಿದಿತ್ತು. ಇನ್ನು ಕೆಲವರಿಗೆ ಒಬ್ಬರು ನಮ್ಮ ಮಾತಿಗಾಗಿ ಕಾಯ್ತಾ ಇರ್ತಾರೆ ಅಂತ ಗೊತ್ತಿದ್ರು ಸೈಲೆಂಟ್ ಆಗಿದ್ದು ನೋವು ಕೊಡೋ ಅಭ್ಯಾಸ, ಪ್ರೀತಿಸುವವರನ್ನು ಸತಾಯಿಸುವ ಅಭ್ಯಾಸ ಎಂದ ರಸ್ತೆಯತ್ತ ನೋಟ ನೆಟ್ಟು. ಅವನ ಮಾತನ್ನು ಅರ್ಥೈಸಿಕೊಂಡವಳು, ಮಂಗಣ್ಣ ಅವನ ಅಹಂಕಾರ ಬಿಟ್ಟು ಪ್ರೀತಿಸುವ ಸಂಗತಿ ಹೇಳಿದ. ನಾನೆಂತ ಸಹ ಹೇಳದೆ ಸೀದಾ ಬಂದೆ. ಆಟ ಆಡಿಸಿದ ಹಾಗೆ ಆಗಿರ್ಬೋದು. ಮತ್ತೀವ ಕುಡಿದು ಬಂದು ನನಗೆ ಸಿಟ್ಟು ಬರಿಸಿದಂತಕ್ಕೆ ಮನದಲ್ಲೇ ನುಡಿದವಳು. ಕೆಲವರಿಗೆ ರಾತ್ರಿ ಕುಡಿದು ಬರುವ ಅಭ್ಯಾಸ ಸ್ಟಾರ್ಟ್ ಆಗಿದೆ. ನನಗೆ ಕಳ್ಳು ಕುಡಿಯವರನ್ನು ಕಂಡ್ರಾಗೋದಿಲ್ಲ, ಮುಖಕ್ಕೆ ಯೋಚಿ ನುಡಿದಳು. ಅವಳ ಮಾತಿಗೆ ಸಡನ್ನಾಗಿ ಬ್ರೇಕ್ ಹಾಕಿ ಅವಳತ್ತ ನೋಡಿದ. ಅವಳ ಕಣ್ಣಲ್ಲಿ ತೆಳು ನೀರಿನ ಪೊರೆ. ಅಂದರೆ ನಿನ್ನೆ ನಾನು ಕುಡಿದು ಬಂದಿದ್ದಕ್ಕೇನಾ ಇವಳು ಬೆಳಗ್ಗೆಯಿಂದ ಮುಖ ಊದಿಸ್ಕೊಂಡಿದ್ದಿದ್ದು? ಛೆ, ನನಗಿದು ಹೊಳಿಲೇ ಇಲ್ವಲ್ಲ ಎಂದುಕೊಂಡವನೇ ಹಿಂದಿನಿಂದ ಹಾರ್ನ್ ಸದ್ದು ಕೇಳುತ್ತಲೇ ಕಾರನ್ನು ಮುಂದಕ್ಕೆ ಚಲಾಯಿಸಿದ. ನೀನ್ಯಾಕೆ ನಂಗೆ ಹೇಳಿದೆ ಮಂಗಳೂರಿಗೆ ಹೋಗಿದ್ದು? ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ. ನಿನ್ನನ್ನು ನೋಡಬೇಕು ಅಂತ ಬೇಗ ನನ್ನ ಕೆಲಸ ಮುಗಿಸಿ ವಾಪಸ್ ಬಂದರೆ ನೀನು ಮನೇಲೇ ಇರಲಿಲ್ಲ. ನಿಂಗೆ ಗೊತ್ತಾ ನೀನಿಲ್ಲದೆ ಮನೇಲಿರೋಕ್ಕೆ ಎಷ್ಟು ಕಷ್ಟ ಆಗ್ತಿತ್ತು ಅಂತ. ಹುಚ್ಚು ಹಿಡಿದಂತೆ ಆಗಿತ್ತು. ಅದಕ್ಕೆ ಅಭ್ಯಾಸ ಇಲ್ದಿದ್ರು ಕುಡಿದು ಬಂದೆ ಎಂದ ಮೃದುವಾಗಿ. ಅವನ ಮಾತು ಕೇಳಿ ಅವಳ ಮನ ಅರಳಿತು. ಅವನು ತನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಾನೆ ಎಂದು ತಿಳಿದು ಆಕಾಶದಲ್ಲಿ ಹಾರಾಡುತ್ತಿರುವಂತೆ ಭಾಸವಾಯಿತು ಅವಳಿಗೆ. ಆದರೂ ತನ್ನ ಕಾರಣದಿಂದ ಅವನು ಕುಡಿದದ್ದು ಕೊಂಚ ಬೇಸರವಾಗಿತ್ತು. ಸ್ವಲ್ಪ ಕರೆಕ್ಷನ್ ಮಾಡಿ ಆಯಿತಾ, ಕುಡಿದು ಬರಲಿಲ್ಲ ನೀವು, ಕುಡಿದಲ್ಲೇ ಬಿದ್ದದ್ದು. ರವಿ ಅಣ್ಣ ನನಗೆ ಫೋನ್ ಮಾಡಿ ಸಂಗತಿ ಹೇಳಿದರು. ನಾನಲ್ಲಿಗೆ ಬಂದು ನಿಮ್ಮನ್ನು ಕರ್ಕೊಂಡು ಬಂದದ್ದು ಮನೆಗೆ. Thanks ಎಂದವ ಅವಳ ಮುಂಗೈಗೆ ಚುಂಬಿಸಿದ. ಅವನ ಅನಿರೀಕ್ಷಿತವಾದ ನಡೆಗೆ ಸಣ್ಣಗೆ ಕಂಪಿಸಿದಳು. ಅವಳು ತನ್ನ ಕೈ ಬಿಡಿಸಿಕೊಂಡಾಗಲೇ ಅವನಿಗೆ ನೆನಪಾಗಿದ್ದು, ಅವಳಿನ್ನೂ ತನ್ನ ಪ್ರೀತಿಯನ್ನು ಒಪ್ಪಿಕೊಂಡಿದ್ದಾಳೋ ಇಲ್ಲವೋ ಎಂದು ಹೇಳಲಿಲ್ಲವಲ್ಲ ಎಂದು.
ಹೇ ಕಾಡಮ್ಮ ಎಂದ ಪ್ರೀತಿಯಿಂದ. ಅವನತ್ತ ನೋಡಿದವಳು ಅವನ ಕಣ್ಣಲ್ಲಿ ತನ್ನೆಡೆಗಿನ ಒಲವನ್ನು ಕಂಡು ತುಸು ನಾಚಿದವಳು ಎಂತದ ಎಂದು ರಾಗ ಎಳೆದಳು. ಅವಳ ಮಾತಿಗೆ ನಗು ಬಂದಿತ್ತವನಿಗೆ. ಆದರೂ ಅದನ್ನು ತೋರಗೊಡದೆ, ನಾನು ಮಧ್ಯಾಹ್ನ ನಿಂಗೇನೋ ಹೇಳಿದ್ದೆ, ನಿನ್ನದಕ್ಕೆ ಉತ್ತರ ಹೇಳಲಿಲ್ಲ ಎಂದ. ತಕ್ಷಣ ಅವಳಿಗೆ ಅವನು ಯಾವ ವಿಷಯದ ಬಗ್ಗೆ ಕೇಳುತ್ತಿದ್ದಾನೆ ಎಂಬುದು ಅರಿವಾಗಲಿಲ್ಲ. ಎಂತ ಹೇಳಿದ್ದು ನೀನು ಎಂದಳು. ನಿನ್ನ ಮಾತಿನ ವರಸೆ ಬದಲಾಗಿದೆ, ಬಹುವಚನದಿಂದ ಏಕವಚನಕ್ಕೆ ಇಳಿದಿದೆ ಎಂದ ತುಸು ಗಂಭೀರವಾಗಿ. ಅವಳಿಗೆ ತಾನು ಮಧ್ಯಾಹ್ನ ಯಾವ ವಿಷಯದ ಬಗ್ಗೆ ಹೇಳಿದೆ ಅನ್ನೋದು ಕೂಡ ನೆನಪಿಲ್ವಲ್ಲ ಎಂದು ತುಸು ಕೋಪ ಬಂದಿತ್ತವನಿಗೆ. ನಾನಿನ್ನು ಆಫೀಸಲ್ಲಿ ಮಾತ್ರ ಸರ್ ಅಂತ ಕರೆಯುವುದು, ಬಾಕಿ ಸಮಯದಲ್ಲಿ ಹೋಗಬಾರ ಅಂತವೇ ಮಾತಾಡೋದು. ಸ್ವಲ್ಪ ದಿವಸ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ದೆ, ನಿಂಗಿನ್ನೂ ಆ ವಿಷಯಕ್ಕೆ ಸಿಟ್ಟು ಬರೋದು ಬೇಡ ಅಂತ. ನೀನು ಯಾವಾಗ ಸಹ ಕಾಡಮ್ಮ ಅಂತವೇ ಅಲ್ಲ ಕರೆಯುವುದು ಮಂಗಣ್ಣ, ಮತ್ತು ನಾನೆಂತಕ್ಕೆ ಸರ್ ಅಂತ ಕರಿಬೇಕು ಎಂದಳು. ಅವಳತ್ತ ಉರಿನೋಟ ಬೀರಿದವ ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗುತ್ತಿದೆ ಎಂದರಿತು, ನಾನು ಆವಾಗಲೇ I love you ಹೇಳಿದ್ದೆ, ನೀನದಕ್ಕೆ ಏನು ಹೇಳಲೇ ಇಲ್ಲ ಎಂದ. ಹೇಳಲಿಕ್ಕೆ ಎಂತುಂಟು, ನನಗೆ ಸಹ ನೀನಿಷ್ಟ, ನಾನು ನಿಂಗೆ ಹೇಳುವಂತ ಇದ್ದೆ, ನೀನೇ ನಿನ್ನ ಹತ್ರ ಮಾತಾಡಬೇಕಂತ ತುಂಬ ಸಮಯ ಕಾದು ಕೂತೆ, ನಿನ್ನ ಸುದ್ದಿ ಇಲ್ಲ. ಮತ್ತು ನೀನು ಕುಡಿದು ಟೈಟಾಗಿ ಪಬ್ಬಲ್ಲಿ ಬಿದ್ದಿದ್ದೆ, ನಿನಗೆ ಬೋಧ ಇರಲಿಲ್ಲ. ಆಗ ನಿನಗೆ ಹೇಗೆ ನನ್ನ ಪ್ರೀತಿಯ ಸಂಗತಿ ಹೇಳೋದು? ನನಗೆ ನೀನು ಕುಡಿದದು ನೋಡಿ ಸಿಟ್ಟು ಬಂತು, ಅದಕ್ಕೆ ನಾನು ಮಾತಾಡಲಿಲ್ಲ ಎಂದಳು ಗಂಭೀರವಾಗಿ. ಅವಳ ಮಾತನ್ನು ನಿಧಾನಕ್ಕೆ ಅರ್ಥೈಸಿಕೊಂಡವನಿಗೆ ಅವಳು ತನ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂದು ತಿಳಿದು ಸಂತಸವಾಗಿತ್ತು. ಅವನ ಮುಖ ಕಮಲದಂತೆ ಅರಳಿರುವುದನ್ನು ನೋಡಿದವಳೆ, ಮಂಗಣ್ಣ ನೀನು ಹೀಗೆ ನೆಗಡಿದ್ರೆ ಎಷ್ಟು ಚಂದ ಕಾಣ್ತಿ ಗೊತ್ತುಂಟಾ ಎಂದಳು ತನ್ನ ಕೆನ್ನೆ ಮೇಲೆ ಕೈಯಿಟ್ಟು ಅವನನ್ನೇ ಕಣ್ತುಂಬಿಕೊಳ್ಳುತ್ತಾ. Thank you for your compliment ಎಂದವ, ಆದರೆ ನೀನು ನಗುವಾಗ ಒಂಚೂರು ಚೆನ್ನಾಗಿ ಕಾಣಿಸಲ್ಲ ಎಂದ ಅವಳನ್ನು ಕಾಡಿಸುವ ಸಲುವಾಗಿ. ಹೌದಾ, ಪ್ರಶ್ನೆ ಇಲ್ಲ, ನನಗೆ ನೀನು ನೆಗಾಡುವಾಗ ಚಂದ ಕಾಣ್ತಿ, ನಾನು ನೆಗಾಡುವಾಗ ಚಂದ ಕಾಣೋದೆಲ್ಲ ಇರ್ಬೋದು, ಎಲ್ಲರೂ ಒಂದೇ ರೀತಿ ಇರುವುದಿಲ್ಲಲ್ಲ, ಕೆಲವರಿಗೆ ಸಿಟ್ಟು ಬರುವಾಗ ಕೆಂಪಾಗಿ ಚಂದ ಕಾಣ್ತಾರೆ ಎಂದಳು ಶಾಂತವಾಗಿ. ಅವಳನ್ನು ಕಾಡಿಸಲು ಆ ಮಾತು ಹೇಳಿದವನಿಗೆ ಅವಳ ಪ್ರತಿಕ್ರಿಯೆ ಕಂಡು ಹಣೆ ಚಚ್ಚಿಕೊಳ್ಳುವಂತಾಯಿತು. ಈ ಥರ ಹುಡುಗಿಯರು ಇರ್ತಾರ, ವಿಚಿತ್ರ ಎಂದುಕೊಂಡ. ಅವನು ಹಿಂದೊಮ್ಮೆ ಸ್ಫೂರ್ತಿಯನ್ನು ಕಾಡಿಸಲು ಅವಳು ಸೀರೆಯಲ್ಲಿ ಚೆನ್ನಾಗಿ ಕಾಣಿಸುವುದಿಲ್ಲ ಎಂದು ಹೇಳಿದ್ದ. ಆಗ ಸ್ಫೂರ್ತಿ, ಅಣ್ಣ ಈ ಓಲೆ ಹಾಕ್ಲಾ, ಈ ಬಿಂದಿ ಬದಲಾಯಿಸ್ಲಾ, ಈ ಬಳೆ ಚೆನ್ನಾಗಿಲ್ವಾ ಎಂದು ಕೇಳಿ ಅವನ ತಲೆ ತಿಂದು ಅವನ ಬಾಯಿಯಿಂದ ತಾನು ಚೆನ್ನಾಗಿ ಕಾಣಿಸುತ್ತಿದ್ದೇನೆ ಎಂದು ಅವನು ಹೇಳುವ ತನಕ ಅವನ ಹಿಂದೆ ಬಿದ್ದು ಗೋಳಾಡಿಸಿದ್ದಳು. ಆದರೆ ಭಾಮ ತಾನಂದುಕೊಂಡಂತೆ ಅಲ್ಲ, ಅವಳದು ವಿಭಿನ್ನ ವ್ಯಕ್ತಿತ್ವ ಎಂದುಕೊಂಡ.
ಅವನು ತನ್ನಷ್ಟಕ್ಕೆ ಯೋಚಿಸುತ್ತಿರುವಾಗ, ಮಂಗಣ್ಣ ಎಂತಾಯಿತು ನಿಂಗೆ ಎಂದು ಕೇಳಿದಳು. ಏನಿಲ್ಲ ಎಂದ. ಮತ್ತೆಂತ ಗೊತ್ತುಂಟಾ, ನಾನಾಗಲೇ ಹೇಳಿದೆಲ್ಲ ಆಫೀಸಲ್ಲಿ ಮಾತ್ರ ಸರ್ ಅಂತ ಕರೆಯೋದು, ನಾವಿಬ್ಬರೇ ಇರುವಾಗ ಮಂಗಣ್ಣ ಅಂತ ಕರಿತೇನಾಯ್ತಾ, ಮತ್ತೆ ರೆಸ್ಪೆಕ್ಟ್ ಕೊಡೋದಿಲ್ಲ ಅಂತ ಬೈಬೇಡ ಮಾರೆ ಎಂದಳು. ಅವನು ಮುಗುಳ್ನಗೆ ಬೀರಿದ. ಹಾಗಾದರೆ ನಿಮಗೆ ಪ್ರಶ್ನೆ ಇಲ್ಲಲ್ಲ ಎಂದವಳೇ ಅವನ ಕೆನ್ನೆ ಹಿಂಡಿದಳು. ಅವಳ ಈ ಚರ್ಯೆಗೆ ದಂಗಾಗಿ ಹೋದನವ. ಅವಳು ಇಷ್ಟು ಸಲುಗೆಯಿಂದ ಅವನ ಜೊತೆ ನಡೆದುಕೊಂಡಿರಲಿಲ್ವಲ್ಲ. ಮನೆಯ ಮುಂದೆ ಕಾರು ನಿಲ್ಲಿಸಿದಾಗ ಏನು ಬದಲಾಗಲೇ ಇಲ್ಲ ಎಂಬಂತೆ ಅವನ ಬ್ಯಾಗ್ ಹಿಡಿದು ಮನೆಯೊಳಗೆ ಹೋದಳು. ಹೀಗೂ ಉಂಟೆ ಎಂದುಕೊಂಡು ನಕ್ಕವ ಅವಳನ್ನು ಹಿಂಬಾಲಿಸಿದ. ಭಾಮಾ ಫ್ರೆಶ್ ಆಗಿ ಬಂದವಳೆ ಬಾಲ್ಕನಿಯತ್ತ ನಡೆದಿದ್ದಳು. ಅವಳಿಗೀಗ ಸ್ಫೂರ್ತಿಯ ಜೊತೆ ಮಾತನಾಡಬೇಕಿತ್ತು. ಬೆಳಗ್ಗೆ ಅವಳು ಸಂದೇಶ ಕಳುಹಿಸಿದಾಗ ಸಂಜೆ ಆಫೀಸಿನಿಂದ ಬಂದ ಮೇಲೆ ಸಂದೇಶ ಕಳುಹಿಸುವೆ ಎಂದಿದ್ದಳಲ್ಲವೇ. ಭಾಮಾಳ ಕರೆಗಾಗಿ ಕಾಯುತ್ತಿದ್ದ ಸ್ಫೂರ್ತಿ ಅವಳು ಕರೆ ಮಾಡಿದ ತಕ್ಷಣ ಕರೆ ಸ್ವೀಕರಿಸಿದವಳೆ, ಭಾಮ ಅಣ್ಣನ ಜೊತೆ ಮಾತಾಡಿದ್ಯಾ? ಕುತೂಹಲ ತಾಳಲಾರದೆ ಕೇಳಿದಳು. ನಾನು ಮಾತಾಡುವ ಮೊದಲೇ ಅವರೇ ನಂಗೆ I love you ಹೇಳಿದರು ಎಂದವಳೇ ಅವನು ಮಧ್ಯಾಹ್ನ ತನಗೆ ಪ್ರಪೋಸ್ ಮಾಡಿದ್ದು, ತಾನು ಅವನ ಪ್ರೀತಿಯನ್ನು ಒಪ್ಪಿಕೊಂಡದ್ದು ಎಲ್ಲವನ್ನು ವಿವರಿಸಿದಳು. ಅಬ್ಬ, ನನಗೀಗ ಸಮಾಧಾನ ಆಗ್ತಿದೆ. ಕೊನೆಗೂ ಇಬ್ಬರು ಮನದ ಮಾತನ್ನು ಹೇಳಿದ್ರಲ್ವಾ, ತುಂಬ ಖುಷಿಯಾಯಿತು ಭಾಮ. ಆದಷ್ಟು ಬೇಗ ನಂಗೆ ಅಳಿಯನನ್ನು ಸೊಸೆಯನ್ನು ಕೊಡಿ ತನ್ನ ಸಂತಸವನ್ನು ವ್ಯಕ್ತಪಡಿಸಿದವಳು ಭಾಮಾಳನ್ನು ನಾಚುವಂತೆ ಮಾಡಿದಳು. ಅವಳ ಮಾತು ಅರ್ಥವಾದಾಗ ಅತ್ತಿಗೆ ಎಂದು ರಾಗ ಎಳೆದವಳೆ, ಮೊದಲು ನಿಮ್ಮ ಪಾಪು ಬರಲಿ, ನಮ್ಗೆ ಅರ್ಜೆಂಟಿಲ್ಲ ಎಂದಳು. ಅದೆಲ್ಲ ಗೊತ್ತಿಲ್ಲ, ನಂಗೆ ಆದಷ್ಟು ಬೇಗ ಪುಟ್ಟ ಪಾಪು ನನ್ನ ಕೈ ಸೇರಬೇಕು. ಅಣ್ಣ ಎಲ್ಲಿ ಎಂದು ಕೇಳಿದಳು. ಅವರು ರೆಸ್ಟ್ ಮಾಡ್ತಿದ್ದಾರೆ. ಹೌದಾ, ಪರವಾಗಿಲ್ಲ, ನಾನು ಅವನ ಜೊತೆ ಮಾತಾಡಬೇಕು ಎಂದಳು ಸ್ಫೂರ್ತಿ. ಇವನನ್ನು ಎಬ್ಬಿಸುವುದು ಹೇಗೆ ಈಗ ಎಂದು ಯೋಚಿಸಿದವಳೆ ಮೆಲ್ಲಗೆ ಅವನ ಭುಜವಿಡಿದು ಅಲುಗಾಡಿಸಿದವಳು, ಸ್ಫೂರ್ತಿಯತೆಗೆ ಫೋನ್ ಮಾಡಿದ್ದಾರೆ, ನಿಮ್ಮ ಹತ್ರ ಮಾತಾಡಬೇಕಂತೆ ಎಂದಳು. ಸ್ಫೂರ್ತಿಯ ಹೆಸರು ಕೇಳಿ ಕಣ್ಣು ತೆರೆದವ ಸಂತಸದಿಂದಲೇ ಅವಳ ಕೈಯಿಂದ ಫೋನ್ ಪಡೆದ. ಅವನ ವಿಶ್ರಾಂತಿಯ ವೇಳೆಯಲ್ಲಿ ಅವನಿಗೆ ತೊಂದರೆ ಕೊಟ್ಟಿದ್ದಕ್ಕೆ ತನಗೆ ಬೈಯುವನು ಎಂದುಕೊಂಡಿದ್ದವಳಿಗೆ ಅವನು ಏನೂ ಹೇಳದೆ ನಗು ನಗುತ್ತಾ ಸ್ಫೂರ್ತಿಯ ಜೊತೆ ಮಾತನಾಡುವುದನ್ನು ನೋಡಿ ನೆಮ್ಮದಿಯಾಯಿತು. ಭಾಮ ತನ್ನ ಅತ್ತೆ ಮಾವನ ಜೊತೆ ಮಾತನಾಡಲು ಕೆಳಗಡೆ ಹೋದರೆ ಸ್ಫೂರ್ತಿ ಸತ್ಯಜಿತ್ಗೆ, ಅಣ್ಣ ಕೊನೆಗೂ ನೀನು ನಿನ್ನ ಪ್ರೀತಿಯನ್ನು ಹೇಳ್ಕೊಂಡಿಯಲ್ಲ, ತುಂಬ ಖುಷಿಯಾಯಿತು, ಹಾಗೆ ಬೇಗ ನನ್ನ ಅತ್ತೆ ಆಗುವಂತೆ ಮಾಡು ಎಂದು ಅವನನ್ನು ಛೇಡಿಸಿದಳು.
ಇಲ್ಲಿ ತನಕ ಮಗುವಿನ ಬಗ್ಗೆ ಯೋಚಿಸಿಯೇ ಇರಲಿಲ್ಲ ಅವನು. ಈಗ ಸ್ಫೂರ್ತಿಯ ಮಾತನ್ನು ಆಲಿಸಿದ ಬಳಿಕ ತಾನು ಭಾಮ ಹಾಗೂ ತಮ್ಮ ಪುಟ್ಟ ಪಾಪು ಎಂಬ ಕನಸನ್ನು ಕಾಣತೊಡಗಿದ. ಅಣ್ಣ, ನಾನು ಆಮೇಲೆ ಕಾಲ್ ಮಾಡ್ತೀನಿ, ನೀನು ಕನಸು ಕಾಣುವುದನ್ನು ಮುಂದುವರಿಸು ಎಂದವಳೇ ಕರೆ ತುಂಡರಿಸಿದರೆ ಸತ್ಯಜಿತ್ ತನ್ನ ಕನಸಿನ ಲೋಕಕ್ಕೆ ತೇಲಿದ. ಪುಟ್ಟ ಪೋರನೊಬ್ಬ ಕೈಯಲ್ಲಿ ಬಾಲ್ ಹಿಡಿದು ಅವನ ಬಳಿ ಬಂದು, ಡ್ಯಾಡಿ ಬನ್ನಿ ಆಟ ಆಡೋಣ ಎಂದರೆ, ಎಂತದ ನಿಂದು ಡ್ಯಾಡಿ ಡ್ಯಾಡಿ ಅಂತ, ಅಪ್ಪ ಅಂತ ಹೇಳಲಿಕ್ಕೆ ಸಂಕಟವಾ ಎಂದು ಅವನನ್ನು ಗದರಿದಳು ಭಾಮ. ನನ್ನ ಚಾಂಪ್ಗೆ ಹೇಗಿಷ್ಟನೋ ಹಾಗೆ ಕರೀಲಿ ಬಿಡು ಎಂದವ ಮಡದಿಗೆ ಹೇಳಿದರೆ, ನೀವು ಹೀಗೆ ಹೇಳಿ ಹೇಳಿ ಇವನನ್ನು ಹಾಳು ಮಾಡ್ತೀರಿ, ಮೊದಲು ನಿಮಗೆ ಎರಡು ಕೊಡಬೇಕು ಎಂದವಳು ಮಗನಿಗೆ ತಂದ ಬೆತ್ತದಲ್ಲಿ ಅವನಿಗೆ ಎರಡು ಕೊಟ್ಟಾಗ ತನ್ನ ಕನಸಿನ ಲೋಕದಿಂದ ಯಾರೋ ತನ್ನನ್ನು ಎಸೆದಂತೆ ಹೊರಬಂದ. ಕನಸಲ್ಲೂ ಇವಳ ಭಾಷೆ ಬದಲಾಗುವುದಿಲ್ಲ, ನಮ್ಮ ಪಾಪುವನ್ನು ಹೇಗೆ ಗದರಿದ್ಲು ಎಂದುಕೊಂಡು ನಕ್ಕವ ಹಿಂದಲೇ ಗೆದರಿದ. ಜಿತೇಂದ್ರರವರು ಅಂದು ಮಧ್ಯಾಹ್ನ ಮನೆಗೆ ಬಂದಿದ್ದರು. ಅವರು ಗೆಳೆಯನನ್ನು ಭೇಟಿಯಾಗಿ ಬಂದಿದ್ದರಲ್ಲ, ಅವರ ಬಳಿ ಪ್ರಯಾಣ ಹೇಗಿತ್ತು ಎಂದೆಲ್ಲ ವಿಚಾರಿಸಿದವಳು ತನ್ನ ಕೋಣೆಗೆ ಬಂದಾಗ ಸತ್ಯಜಿತ್ ಒಬ್ಬನೇ ನಗುತ್ತಿರುವುದನ್ನು ಕಂಡು, ಎಂತಾಯಿತು ಮಂಗಣ್ಣ, ಒಬ್ಬನೇ ನೆಗಾಡುದೆಂತಕ್ಕೆ? ತನ್ನ ಮೊಣಕೈಯನ್ನು ಅವನ ಭುಜದ ಮೇಲಿಟ್ಟು ಅವನ ಸನಿಹ ಕುಳಿತು ಪ್ರಶ್ನಿಸಿದಳು. ತನ್ನ ಭುಜದ ಮೇಲಿರುವ ಅವಳ ಕೈಯನ್ನು ನೋಡಿ ಅವಳತ್ತ ಒಮ್ಮೆ ಉರಿನೋಟ ಬೀರಿದ. ನಿನ್ನ ಕಣ್ಣು ನೋಡಿ ನಾನು ಹೆದರುವುದಿಲ್ಲ, ನೀನು ನನ್ನ ಗಂಡಲ್ಲ, ಈಗ ಲವ್ಸ ಮಾಡ್ತಿದ್ದೇವೆ, ಮತ್ತೆ ನಾನು ಹೀಗೆ ಕೈ ಇಟ್ಟರೆ ಎಂತಾಯಿತು ನೇರವಾಗಿ ನುಡಿದಳು. ಈ ಕಾಡಮ್ಮನಿಗೆ ಸ್ವಲ್ಪವೂ ನಯ ನಾಜೂಕಿಲ್ಲ, ಮುಂದೆ ನನ್ನ ಕತೆ ಗೋವಿಂದ ಎಂದುಕೊಂಡವ ಅವಳನ್ನು ಕಾಡಲು, ಹೌದಲ್ವಾ, ನೀನು ನನ್ನ ಹೆಂಡತಿ, ಮತ್ತ್ಯಾಕೆ ಇಷ್ಟು ದೂರ ಕೂತಿದ್ಯಾ ಎಂದವ ಅವಳ ನಡು ಬಳಸಿ ತನ್ನ ಸನಿಹಕ್ಕೆ ಎಳೆದುಕೊಂಡ. ಅವನ ಅನಿರೀಕ್ಷಿತ ವರ್ತನೆಗೆ ಕಣ್ಣು ಬಾಯಿ ಬಿಟ್ಟುಕೊಂಡು ಅವನ ಕಣ್ಣನ್ನೇ ನೋಡಿದಳು. ಅವಳನ್ನು ಕಾಡಲು ಹಾಗೆ ಮಾಡಿದನಾದರೂ ಅವಳ ಸನಿಹ, ಮೃದು ಸ್ಪರ್ಶ, ಉಸಿರಿನ ಏರಿಳಿತ ಅವನಿಗೆ ಹೊಸ ಅನುಭೂತಿಯನ್ನುಂಟು ಮಾಡಿತ್ತು. ಕ್ಷಣಕಾಲ ಇಬ್ಬರ ಕಣ್ಣುಗಳು ಸಂಧಿಸಿ ಅಲ್ಲಿ ಮೌನ ರಾಜ್ಯಭಾರ ಮಾಡುತ್ತಿದ್ದರೆ ಆ ಮೌನವನ್ನು ದೂರ ಮಾಡುವ ಸಲುವಾಗಿ ಅವನ ಮೊಬೈಲ್ ರಿಂಗಣಿಸಿತು. ಅವಳನ್ನು ದೂರ ಸರಿಸಿದವ I'm sorry ಎಂದು ಸುರಿ ಮೊಬೈಲ್ ಹಿಡಿದು ಬಾಲ್ಕನಿಯತ್ತ ಹೋದರೆ, ಅಯ್ಯೋ ದೇವ, ಮತ್ತೆ ಎದೆಯಲ್ಲಿ ಚಂಡೆ ಬಡಿದಾಗಾಯಿತು. ಇವ ಜೋರಿದ್ದಾನೆ ನೋಡಿದ ಹಾಗಲ್ಲ, ಅವನ ಕಣ್ಣು ಮಾತ್ರ ಯಾವಾಗ ಸಹ ಚಂದವೇ ಎಂದುಕೊಂಡು ನಸುನಕ್ಕವಳು, ನಾನು ಬಂದದ್ದು ಊಟಕ್ಕೆ ಕರೀಲಿಕ್ಕೆ, ಇವ ನೋಡಿದರೆ ಫೋನಲ್ಲಿ ಮುಳುಗಿದ್ದಾನೆ ಮನದಲ್ಲೇ ನುಡಿದವಳು ಬಾಲ್ಕನಿಯತ್ತ ಬಂದಳು. ಅವನು ಧೈರ್ಯ ಇದ್ದರೆ ನನ್ನ ಕಣ್ಮುಂದೆ ಬಂದು ಮಾತಾಡು ಎಂದೆಲ್ಲ ಕೂಗಾಡುತ್ತಿದ್ದ.
ಇಷ್ಟು ಹೊತ್ತು ಶಾಂತವಾಗಿದ್ದವನ ಮೊಗ ಈಗ ಕೋಪದಿಂದ ಕೆಂಪಾಗಿತ್ತು. ಹಲೋ ಹಲೋ ಎಂದವನು ಹೇಳುತ್ತಿದ್ದರೆ ಆ ಕಡೆಯಿಂದ ಕರೆ ಸ್ಥಗಿತಗೊಂಡಿತು. ಸ್ಟುಪಿಡ್, ನನ್ನ ಕೈಗೆ ಸಿಗಲಿ, ಅವಳ ತಿಥಿ ಮಾಡಿಬಿಡ್ತೇನೆ ಎಂದು ಕೋಪದಲ್ಲಿ ಅಬ್ಬರಿಸಿದ. ಮಂಗಣ್ಣ ಕೆಂಪಾಗಿದ್ದಾನೆ, ಈಗ ಕೆಂಪು ಮಂಗಣ್ಣ ಅಂತ ಕರಿಬೋದು ಎಂದುಕೊಂಡು ನಕ್ಕವಳೆ, ಮೊದಲೇ ಸಿಟ್ಟು ಬಂದಿದೆ, ನಾನೀಗ ಅದನ್ನು ಜಾಸ್ತಿ ಮಾಡೋದು ಬೇಡ ಎಂದುಕೊಂಡು, ಅತ್ತೆ ಊಟಕ್ಕೆ ಕರೀತಿದ್ದಾರೆ, ಬೇಗ ಬರಬೇಕಂತೆ ಎಂದಳು. ನೀನು ಹೋಗಿರು, ನಾನು ಬರ್ತೀನಿ ಎಂದುಕೊಂಡವನ ಮೊಗಭಾವ ಬದಲಾಗಿದೆ. ಸಾಧ್ಯವಾದಷ್ಟು ಮೃದುವಾಗಿ ಮಾತನಾಡಲು ಯತ್ನಿಸಿದ. ಫೋನ್ ಮಾಡಿದ್ದು ಯಾರಾಗಿರ್ಬೋದು? ಮಂಗಣ್ಣನಿಗೆ ಇಷ್ಟು ಸಿಟ್ಟು ಬರಲಿಕ್ಕೆ ಅವರೆಂತ ಹೇಳಿರ್ಬೋದು? ಅವಳ ತಿಥಿ ಹಾಗೆಂಥದ್ದು ಹೇಳ್ತಿದ್ದಲ್ಲ, ಹಾಗಾದರೆ ಫೋನ್ ಮಾಡಿದ್ದು ಹುಡುಗಿ? ಆಫೀಸ್ನ ಸಂಗತಿ ಅಲ್ಲ ಅವಳು ಮಾತಾಡಿದ್ದು, ಯಾರಿರ್ಬೋದು ಅವಳು? ಹೀಗೆ ಯೋಚಿಸುತ್ತಾ ಕೆಳಗಡೆ ಹೋದಳು. ಭಾಮ, ಸತ್ಯ ಎಲ್ಲಿ? ಸೊಸೆ ಒಬ್ಬಳೇ ಬಂದುದನ್ನು ನೋಡಿ ಕೇಳಿದರು ದೇವಿಕಾರವರು. ಅವರೀಗ ಬರ್ತಾರಂತೆ ಎಂದವಳೇ ತಾನು ಊಟ ಮಾಡಲು ಕುಳಿತಳು. ಹಿಂದೆಯೇ ಬಂದ ನವ ಈಗ ಅವನ ಮುಖದಲ್ಲಿ ಕೋಪವಿರಲಿಲ್ಲ. ಅವನನ್ನು ಕಂಡು ನಿಟ್ಟುಸಿರು ಬಿಟ್ಟವಳು, ಫೋನ್ ಮಾಡಿದ್ದು ಯಾರಂತ ಕೇಳಬೇಕು ಎಂದುಕೊಂಡಳು. ಮುಂದುವರಿಯುವುದು.